ಮಾಮೂಲಿ ಒಳಗಡೆ ಸೆಟ್ಗಳು ಅವು ಇವು ಬೇಕಾತವಲ್ಲಕ್ಕ, ಆ ಟೈಮಲ್ಲಿ ಸೆಟ್ಗಳು ಕಟ್ಸೋದು.
ಅಲ್ಲೆಲ್ಲ ಹಾಂ
ಇವಾಗ ಇನ್ನೇನ್ ಗ್ರ್ಯಾಂಡ್ ಫಿನಾಲೆಗೆಲ್ಲ ಇದ್ ಮಾಡ್ತವ್ರಲ್ಲ.
ಇವೆಲ್ಲ ಏನು ನೋಡ್ತಾ ಇದ್ದೀರೋ ಇವೆಲ್ಲ ಅವರು ಇವರು ಓಡಾಡ್ತಾ ಇರ್ತಾರೆ. ಒಳಗಡೆ ಏನೇನು ಕೆಲಸ ಕಾರ್ಯಗಳಿಗಿರ್ತಾರೋ ಅಂಥವರೆಲ್ಲ ಬರ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಒಳ್ಳೆ ನಮ್ಮನ್ನೆಲ್ಲ ಕಳ್ಳರು ನೋಡ್ದಂಗೆ ನೋಡ್ತಾವ್ರ ಕಣ್ರಿ, ಏನೋ ದರೋಡೆ ಮಾಡಕ್ ಬಂದಿದ್ದೀವಿ ಏನೋ ಅನ್ನಂಗೆ ನೋಡ್ತಾವ್ರೆಲ್ಲ. ಬಟ್ ನಮ್ಗೇನಂತ ಇದಿಲ್ಲ.
ಏನೊಂದು
ಸೊ ಸುಮ್ಮನೆ ಸೀಸನ್ ಮುಗಿಯೋ ಅಷ್ಟ್ರಲ್ಲಿ ಒಂದ್ಸತಿ ಇಲ್ಲಿಗೆ ಬಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಹಂಗಾಗಿ ಬಂದಿರೋ ಅಂಥದ್ದು. ನೋಡಿದ್ರಲ್ಲ
ಅವರೆಲ್ಲ ಕಿರ್ಚೋದಿಲ್ಲ.
ನೋಡಿ, ಇಲ್ಲೇನು ಕಾಣಿಸ್ತಾ ಇದೆಯೋ ಇದೆಲ್ಲ ಬಿಗ್ ಬಾಸ್. ಒಳಗಡೆ ತುಂಬಾ ಜನ ಕೆಲಸ ಮಾಡ್ತಾರೆ. ಯಾರೋ ಈ ಗಲೀಜ್ ನೀರಲ್ಲಿ ಫಿಶಿಂಗ್ ಫಿಶ್ ಹಿಡಿತವ್ರೆ, ಎಂತ ಜನ ಇರ್ಬೇಕು ನೋಡಿ. ಬಿಗ್ ಬಾಸ್ ಮನೆ ಇನ್ನ ಮುಂದೆ ಹೋಗ್ ಮನು, ಅಪ್ಪಲ್ ಕಾಣಲ್ಲ.
ಅದು ಒಳ್ಳೆ.
ಒಳ್ಳೆ ದೊಡ್ಡ ಜಾಗ ಅಂದ್ರೆ ದೊಡ್ಡ ಜಾಗ ಇದು. ಕೆಳಗಡೆ ಹೋಗಿ
ಫಿಶ್ ಹತ್ರ ಹೋಗೋಣ.
ನೋಡಿ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರೋ. ಯಾರು ಹೊರಗಡೆ ಕಾಣಿಸ್ತಾರಾ? ಭವ್ಯ, ತ್ರಿವಿಕ್ರಮ್ ಎಲ್ಲಿ ಕಾಣ್ತಿದ್ದೀರಾ? ಎಲ್ಲರೂ ಕೂತ್ಕೊಂಡು ಮಾತು ಗೀತಾಡ್ತಾ ಇದ್ದೀರಾ? ಎಲ್ಲ ಕಂಡ್ರೆ ಕಾಣಲ್ಲ, ಎಲ್ಲೆಲ್ಲಿ ಇದು ಮಾಡ್ಕೊಂಡಿರ್ತಾರೆ ಅವರು, ಕಾಣಲ್ಲ. ನನ್ನ ಫೋನಲ್ಲಿ ಆದಷ್ಟು ಝೂಮ್ ಮಾಡಿದ್ದೀನಿ ನೋಡಿ ಎಷ್ಟಿದೆ.
ಮರಣ
ಅಲ್ಲಿ ಆ ಕಡೆಯಿಂದ ಫ್ರಂಟ್ ಸೈಡು ಅನಿಸುತ್ತೆ, ಆ ಕಡೆದೇ ಅನಿಸುತ್ತೆ.
ಮರಣ ಮರಣ ಅಲ್ಲಿ ಫಿಶ್ ಹಿಡಿತವ್ರಲ್ಲ.
ನೀವು ಈ ಬಿಲ್ಡಿಂಗ್ ಏನು ನೋಡ್ತಾ ಇದ್ದೀರೋ ಗ್ರೇ ಕಲರು, ಇದರಲ್ಲಿ ಇದು ನಾವು ಬ್ಯಾಕ್ ಸೈಡಿಂದ ಇದು ಮಾಡ್ಕೊತಿರೋದು. ಈ ಕಡೆ ಬಂದರೆ ಇಲ್ಲಿ ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡು ಮುಂದೆಯಿಂದ ಬರಬೇಕು, ಗೊತ್ತಾಗಲ್ಲ ಅದು.
ಅದೇನ್ರಮ್ಮ ಸ್ಕಿನ್ ಕಲರ್?
ನೋಡಿ ಒಳಗಡೆ ಎಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೆ, ಅದೆಲ್ಲ ನಮಗೆ ಕಾಣಲ್ಲ, ಬಟ್ ಗಾಡಿ ಪಾಡಿ ಎಲ್ಲ ಓಡಾಡ್ತಾ ಇರ್ತವೆ.
ಸ್ಕಿನ್ ಕಲರ್ ಏನದು?
ನೋಡಿದ್ರಾ ಬಿಗ್ ಬಾಸ್ ನಡೀತಾ ಇರೋಂಥ ಮನೇನ? ಇಷ್ಟು ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಬಿಗ್ ಬಾಸ್ ಮನೆ ಹತ್ರ ಟೇಕ್ ಕೇರ್, ಬಾಯ್.
ಹಾಂ, ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಬಿಗ್ ಬಾಸು ಶೋ ಮುಗ್ದೋಗೈತಂತೆ. ನನಗೂ ಇವಾಗಷ್ಟೇ ಗೊತ್ತಾಯಿತು. ಸೊ ನಾನು ಅಲ್ಲಿವರೆಗೂ take care bye bye, take care bye bye ಅಂತ ಕೂಡ ಹೇಳ್ಬಿಟ್ಟಿದ್ದೆ. ಬಟ್ ಇವಾಗಷ್ಟೇ ಗೊತ್ತಾಯಿತು ನನಗೆ, ಬಿಗ್ ಬಾಸ್ ಶೋ ಮುಗಿದು ಆವಾಗಲೇ ಟೂ ಡೇಸ್ ಆಯಿತು ಅಂತಲೇ ಹೇಳ್ತಾಯಿದ್ರು. ಇದನ್ನು ಟೆಲಿಕಾಸ್ಟ್ ಮಾಡೋ ಅಂಥದ್ದು ಸಂಡೇ ಮಾತ್ರನೇ ಮಾಡೋ ಅಂಥದ್ದು. ಎಲ್ಲ ಇದು ಏನಿದೆ, ಅದು ಪ್ರೊಸೀಜರ್ ಏನಿದೆ, ವಿನ್ ಆಗಿರೋದು ಯಾರು ಅಂತ ಇನ್ನೂ ಗೊತ್ತಿಲ್ಲ ನಮಗೆ. ಬಟ್ ಎಲ್ಲ ಇದು ನಡೆದಿದೆ. ಬಟ್ ಒಳಗಡೆ ಆಲ್ರೆಡಿ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ ಅಂತ ಇಲ್ಲಿಂದನೇ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಅದು ಇದು ಗಾಡಿಗಳು ಈ ಕಡೆಯಿಂದ ಓಡಾಡ್ತಾ ಇದ್ದಾವೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ಬಿಗ್ ಬಾಸ್ ಶೋ ಕಂಪ್ಲೀಟ್ ಆಗಿ ಇಲ್ಲಿರೋರ್ಗೆ ಇಲ್ಲಿರೋರು ಹೇಳಿರೋ ಅಂಥದ್ದು ಶೋ ಮುಗಿದು ಆವಾಗಲೇ ಟೂ ತ್ರೀ ಡೇಸ್ ಆಯಿತು ಅಂತ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ನಿಮಗೂ ಏನಾದ್ರು ಕ್ಯೂರಿಯಾಸಿಟಿ ಇತ್ತು ಅಂದರೆ ಬಂದು ಇಲ್ಲಿ ಪ್ಲೇಸ್ನ ನೋಡ್ಕೊಂಡು ಹೋಗ್ಬೋದು. ಬಟ್ ಯಾರು ಇಲ್ವಂತೆ, ಎಲ್ಲ ಖಾಲಿ ಖಾಲಿ. ನನಗೆ ನಾನು ಇದ್ದಾರೆ ಅಂದ್ಕೊಂಡೇ ಬಂದೆ, ಬಟ್ ಇಲ್ಲಿ ಯಾರೂ ಇಲ್ಲ ಅಂತಂದರು. ಒಟ್ಟು ಈ ಜಾಗ ಹೋದ ಸೀಸನ್ನು ಇಲ್ಲೇ ಮಾಡಿದ್ದು, ಈ ಸೀಸನ್ನು ಇಲ್ಲೇ ಅಂತ ಹೇಳಿದ್ರು. ಇಷ್ಟು ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.